ನಾವೆಲ್ಲ. ಬಸವಣ್ಣನವರು ಎಷ್ಟು ಪ್ರಾಮಾಣಿಕರಾಗಿದ್ರು ಅಂತಂದ್ರ, ಅನ್ನದೊಳಗೊಂದಗುಳ, ಸೀರೆಯೊಳಗೊಂದೆಳೆಯ, ಹೊನ್ನಿನೊಳಗೊಂದೊರೆಯ, ಇಂದಿಂಗೆ ನಾಳಿಂಗೆ ಎಂದು ಬಯಸಿದೆನಾದರೆ ನಿಮ್ಮಾನೆ ನಿಮ್ಮ ಪ್ರಮಥರಾನೆ ಕೂಡಲ ಸಂಗಮ ದೇವ. ಬಸವಣ್ಣನವರ ಕೈಯಾಗ ಉಗ್ರಾಣ ಇತ್ತು, ಬಸವಣ್ಣನವರ ಕೈಯಾಗ ವಸ್ತ್ರಾಗಾರ ಇತ್ತು, ಬಸವಣ್ಣನವರ ಕೈಯಾಗ ಹಣಕಾಸು ಖಾತೆ ಇತ್ತು. ಉಗ್ರಾಣ ನಿಗಮದ ಅಧ್ಯಕ್ಷನಾಗಿದ್ದಾಗ ಒಂದಗಳ ಅನ್ನ ನಾ ಮುಟ್ಟೋದಿಲ್ಲ ಅದನ್ನ ಅಂತ ಹೇಳ್ತಾನೆ. ವಸ್ತ್ರಾಗಾರ ಪರಿಪೂರ್ಣ ಆತನ ಕೈಯಾಗಿತ್ತು. ಎಲ್ಲಾ ಪ್ರಜೆಗಳಿಗೆ ಹಂಚತಕ್ಕಂಥ ಬಟ್ಟೆಗಳೆಲ್ಲ ಅಲ್ಲೇ ಇದ್ರು ಕೂಡ ಅದರಾಗಿಂದ ಒಂದು ಬಟ್ಟೆ ಅಲ್ಲ, ಒಂದು ಎಳಿ ಮುಟ್ಟಂಗಿಲ್ಲ ಅಂತಾನೆ ಬಸವಣ್ಣ. ಹಣಕಾಸು ಖಾತೆ ಇತ್ತಲ್ಲ, ಅದರಾಗಿಂದ ಒಂದು ಒರೆಯನ್ನ ನಾನು ಮುಟ್ಟಂಗಿಲ್ಲ ಅಂತ ಹೇಳ್ತಾನೆ ಬಸವಣ್ಣ. ನನಗಾಗಿ ಬಯಸಿದನಾದರೆ ತಲೆದಂಡ ಅನ್ನುವಷ್ಟರ ಮಟ್ಟಿಗೆ ಬಸವಣ್ಣನವರು ಮಾತಾಡಬೇಕಾದ್ರೆ ಬಸವಣ್ಣನವರು ಎಷ್ಟು ಪ್ರಾಮಾಣಿಕರಾಗಿದ್ರು ಅಂತಕ್ಕಂತಹದ್ದನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಒಟ್ಟಾರೆ ಕಳ್ಳನ ಮನೆಗೊಬ್ಬ ಬಲುಗಳ್ಳ ಅಂತಂದ್ರೆ ಸಂಪಾದನೆ ಕಳ್ಳತನಕ್ಕೆ ಕಾರಣ ಆಗ್ತದೆ ಅಂತಕ್ಕಂಥದ್ದನ್ನ ಅವ್ರು ಹೇಳ್ತಕ್ಕಂಥವ್ರಾಗಿದ್ದಾರೆ. ನಾವೆಲ್ಲ ಸ್ವಲ್ಪ ಒಂದಿಷ್ಟು ಬದಲಾವಣೆಯನ್ನ ಮಾಡ್ಕೋಬೇಕು ಅಂತಕ್ಕಂಥದ್ದು. ಸೀರೆ ಬಗ್ಗೆ ಹೇಳ್ತಾ ಇದ್ರು ಅಜ್ಜವರು. ಆ ಇದನ್ನ ಏನದು ಬಸವಣ್ಣನವರ ಹೆಂಡತಿಯ ಒಂದು ವಿಚಾರಗಳನ್ನ ಹೇಳ್ತಾ ಇದ್ರು. ಕಿವಿ ಕುಂಡಲಗಳು, ಕರ್ಣ ಕುಂಡಲಗಳು ಅಂತಾರ, ಬೆಂಡೋಲೆ ಅಂತ ನೀವಂತೀರಿ. ಆ ಕರ್ಣ ಕುಂಡಲಗಳನ್ನ, ಕೊರಳಾಗಿನ ಸರಗಳ ಬಗ್ಗೆ ಇದನ್ನೆಲ್ಲ ಹೇಳ್ತಿರ್ಬೇಕಾದ್ರ ಇದನ್ನೆಲ್ಲ ಹೇಳ್ತಿರ್ಬೇಕಾದ್ರ ಆ ಘಟನೆ ಏನೈತಲ್ಲ ಅದು ಬಹಳ ಮಹತ್ವದ ಘಟನೆ ಅಂತಕ್ಕಂಥದ್ದು. ಯಾವುದು ಅಂತಂದ್ರ ತಾಳಿ ಕೊಟ್ಬಿಡು ಅದನ್ನ, ನಾನ ಇದ್ದಾಗ ತಾಳಿ ಹಾಕಬೇಕು ಅನ್ನುವಂಥ ಮಾತು. ನಾನ ಇದ್ದಾಗ ತಾಳಿ ಹಾಕಬೇಕು ಅಂತ ಕೇವಲ ಹನ್ನೆರಡನೇ ಶತಮಾನದೊಳಗ ಮಾತ್ರ ಇಂಥವ್ರು ಇದ್ರು ಅಂತಲ್ಲ. ನಮ್ಮ ದೇಶಕ್ಕಿನ್ನೂ ಸ್ವಾತಂತ್ರ್ಯ ಸಿಕ್ಕಿದ್ದಿಲ್ಲ. ಮಹಾತ್ಮ ಗಾಂಧಿ ಬೆಂಗಳೂರಿಗೆ ಬಂದಿದ್ರು. ಎದಕ್ಕೆ ಬಂದಿದ್ರು ಅಂದ್ರೆ ಒಂದಿಷ್ಟು ದೇಣಿಗೆ ಕೇಳಬೇಕು ಕರ್ನಾಟಕದ ಜನರಿಗೆ ಅಂತ ಬಂದಿದ್ರು. ಆ ದೇಣಿಗೆಯನ್ನ ಕೇಳಬೇಕು ಅಂತ ಬಂದಂತ ಸಂದರ್ಭದೊಳಗೆ ಬಸವಣ್ಣವರು, ಇದು ಗಾಂಧೀಜಿಯವರು ವೇದಿಕೆ ಮೇಲೆ ನಿಂತುಕೊಂಡು ಜನಗಳೆಲ್ಲ ಸೇರಿದ್ರು. ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದಿಷ್ಟು ದೇಣಿಗೆ ಕೊಡ್ರಿ ಅಂತ ಒಂದು ಮಾತು ಅಂದ್ಬಿಟ್ರು ನೋಡ್ರಿ. ದೇಣಿಗೆ ಕೊಡ್ರಿ ಅಂತ ಒಂದು ಮಾತು ಅಂದ ಕೂಡ್ಲೇನೆ ಏನು ಹೆಣ್ಮಕ್ಳಿದ್ರಲ್ಲ ಅವ್ರ ಕೈಯಾಗ ಏನೇನು ಬಂಗಾರ ಸಾಮಾನು ಅದಾವ, ಕೊರಳಾಗ ಏನೇನು ಬಂಗಾರ ಸಾಮಾನು ಅದಾವ, ಕಿವ್ಯಾಗ ಏನೇನು ಅದಾವ, ಮೂಗ್ನ್ಯಾಗ ಏನದಾವ ಎಲ್ಲ ತಂದ್ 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 ತಂದು ಹಾಕ್ಬಿಟ್ರು. ಒಂದು ಮಾತಿಗೆ ಎಷ್ಟು ಬಂಗಾರ ಸೇರಿತ್ತು ಗೊತ್ತನ್ರಿ ಅವತ್ತು? ಒಂದು ನೂರ ಮೂವತ್ತೆರಡು ಕೆ ಜಿ. ಎಷ್ಟು?
ಬರೇ ಭಾಷಣ ಮಾಡೋದು ಮುಗಿದು ಕೂಡ್ಲೇನೆ ಅಲ್ಲಿ ನೋಡಿಬಿಟ್ರೆ ತೂಕ ಮಾಡಿದ್ರ ಒಂದು ನೂರ ಮೂವತ್ತೆರಡು ಕೆ ಜಿ ಬಂಗಾರ ಸೇರಿತ್ತು. ಅದ್ರ ತುಂಬ ತಾಳಿ ಬಿದ್ದಿದ್ದು, ಅದ್ರ ತುಂಬ ತಾಳಿ ಬಿದ್ದಿದ್ದು. ಆ ತಾಳಿಗಳನ್ನ ಗಾಂಧೀಜಿ ನೋಡಿದ ಕೂಡ್ಲೇನೆ ಗಾಬರಿ ಆಗಿ, ನೀವೆಲ್ಲರೂ ತಾಳಿ ಕೊಟ್ಟು ಬಿಟ್ಟಿರಲ್ಲ ಯಾಕೆ ಅಂತೇಳಿ ಕರ್ನಾಟಕದ ಹೆಣ್ಣು ಮಕ್ಕಳನ್ನ ಕೇಳಿದ್ರೆ, ದೇಶ ಉಳಿದ್ರೆ ತಾಳಿ ಉಳಿತೈತಿ, ದೇಶನ ಉಳಿದಿಲ್ಲ ಅಂದ್ರೆ ತಾಳಿಯಲ್ಲಿ ಉಳಿತೈತಿ ಅಂತೇಳಿ ಆ ತಾಳಿ ಕೊಟ್ಟಿವಿ ನಾವು ಅಂತ ಹೇಳ್ತಾರೆ. ನಮ್ಮ ಹೆಣ್ಣು ಮಕ್ಕಳು ಎಷ್ಟು ಚಲೋ ಅದಾರ ಕರ್ನಾಟಕದವರು ಅಂತಂದ್ರೆ, ತಾಳಿಗೆ ಮಹತ್ವ ಕೊಟ್ಟವರಲ್ಲ, ದೇಶಕ್ಕೆ ಮಹತ್ವ ಕೊಟ್ಟವರು. ಬಸವಣ್ಣನವರು ಹೆಂಡತಿಯ ತಾಳಿಗೆ ಮಹತ್ವ ಕೊಟ್ಟವರಲ್ಲ, ಕಳ್ಳನಲ್ಲಿ ಕೂಡಲ ಸಂಗಮನಾಥನನ್ನ ಕಂಡಿರ್ತಕ್ಕಂಥವ್ರು. ಇಂಥವ್ರು ಅದಾರಂತನ ಈ ರಾಜ್ಯದೊಳಗೆ ಇವತ್ತಿನ ತನಕ ಬೇರೆ ಬೇರೆ ರಾಜ್ಯದೊಳಗೆ ಏನು ಪಾಪ ಕಾರ್ಯಗಳು ನಡೀತಾವ ಅಂಥವು ಯಾವೂ ಕೂಡ ಕರ್ನಾಟಕದಲ್ಲಿ ನಡೀತಾ ಇಲ್ಲ ಅಂತಕ್ಕಂತಹದ್ದನ್ನ ನಾವು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು. ಬಹುಶಃ ನಿಮ್ಗೆ ತಂಡಿ ಬಹಳ ಹತ್ತೈತಿ, ಎಂದೂ ಅನುಭವಿಸಲಾರದ ತಂಡಿ ಈ ಸರಿ ಬಂದೈತಿ, ಹೌದಲ್ಲ? ಆ ತಂಡಿ ಒಳಗೆ ಪಾಪ ಬಳಲ್ತಾ ಇದ್ದೀರಿ. ನಿಮ್ಮ ಮ್ಯಾಲೆ ಎಷ್ಟು ಕಣಿಕರ ನೋಡ್ರಿ ಅಜ್ಜಾರಿಗೆ, ಎಲ್ಲ ಈ ತಗಡು ಹಾಕಿ ಅದ್ರ ಮ್ಯಾಲೆ ಮತ್ತೇನೇನ ಹಾಕಿ ಆ ನಂತರ ಆ ಕಡೆ ಪೆಂಡಾಲ್ ಹಾಕಿ ಇಷ್ಟೆಲ್ಲ ಮಾಡಿ ಕೊಟ್ಟಾರ, ಹೌದಲ್ಲ? ಎಷ್ಟು ಕರುಣೆ ಇರ್ಬೇಕು ಅವರಿಗೆ, ಜನಗಳಿಗೆ ಬಹಳ ಚಂದ ಕುಂದಿರ್ಲಿ ಅಂತ. ಇದು ಎಲ್ಲ ಕಿವಿ ತುಂಬಿಕೊಂತೀರಿ, ಕಿವಿ ತುಂಬಿಕೊಂಡ ಮೇಲೆ ಮನಸ್ಸು ತುಂಬಿಕೊಂತೀರಿ. ಕಿವಿ ಮನಸ್ಸು ಎರಡ ತುಂಬಿಕೊಂಡು ಹೋಗುದು ಬೇಡ ಅಂತೇಳಿ ಏನು ಹಾಕ್ಯಾರ್ರಿ ಅಲ್ಲಿ ಹೋಳಿಗಿನ? ಇವು ಏನು ಹಿಂಗೆ ಒಣಗ್ ಹಾಕ್ಯಾರ ಅಂದೀವಿ ನಾವು, ಒಣಗ್ ಹಾಕ್ಯಾರ ಅಂತೇಳಿ ಕೇಳಿದಿವಿ. ಮಂದಿ ಮನ್ಯಾಗ ದನಕ್ಕೆ ಹೊಟ್ಟೆ ಸಿಗಂಗಿಲ್ಲ ಅಂತ ಕಾಲದೊಳಗೆ ಎಲ್ಲಿ ನೋಡ್ತಿರಲ್ಲಿ ಶೇಂಗಾದ ಹೋಳಿಗಿನ ಹೋಳಿಗೆ, ದೊಡ್ಡ ಹಾವಳಿ ಅದು. ಆ ಹೋಳಿಗೆ ಹಾವಳಿ ಎಲ್ಲಿ ನಡೆದೈತಪ್ಪ ಅಂತಂದ್ರೆ ಕೇಡ್ಗಿ ಒಳಗೆ ನಡೆದೈತಿ. ಆ ಹೋಳಿಗೆ ನೋಡಿ ಮೂರು ದಿನ ಆಯ್ತಂತ ಅವು ಹೋಳಿಗೆ ಸರಿಯವಲ್ವು ಅವು. ಅವು ಏನೇ ಬಸವಣ್ಣ ತಂತಂದ್ರೆ ರಾತ್ರಿ ಹಾಕಿ ಪೂರ್ಣ ಬದಲಾವಣೆ ಮಾಡ್ತದ. ಯಾವುದು ಅಂತಂದ್ರೆ ಅವರ ವ್ಯಕ್ತಿತ್ವ, ಅವರ ದೃಷ್ಟಿಯ ಶಕ್ತಿ ಅಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಅಲ್ಲಿ ಇನ್ನೊಂದು ಮಾತನ್ನ ಹೇಳಿದ್ರು ಬಸವ ಪುರಾಣ ಹೇಳ್ಬೇಕಾದ್ರೆ, ಏನದು? ಕಳ್ಳನ ಮನೆಗೊಬ್ಬ ಬಲುಗಳ್ಳ. ಇವ ಕಳ್ಳ, ಇವನ ಮನೆಗೆ ಬರ್ಬೇಕಾದ್ರೆ ಅವ ಇವನಕ್ಕಿಂತ ಹೆಚ್ಚಿನ ಕಳ್ಳ. ಇಬ್ರು ಕಳ್ಳರೇ ಅಂತಾರೆ ಬಸವಣ್ಣ. ಬಹಳ ರೊಕ್ಕ ಗಳಿಸಿಕೊಂಡವರು ಕಳ್ಳರು, ಅವ್ರಕ್ಕಿಂತ ದೊಡ್ಡ ಕಳ್ಳರು ಯಾರಪ್ಪ ಅಂದ್ರೆ ರಾತ್ರಿ ಬಂದು ಹೊಡೆಯವ್ರದಾರಲ್ಲ. ಇವರು ಹಗಲು ಹೊಡೆಯವರು, ಅವರು ರಾತ್ರಿ ಹೊಡೆಯವರು. ನನ್ನ ವೈಯಕ್ತಿಕ ವಿಚಾರದಲ್ಲಿ ಬಸವಣ್ಣನ ನಂತರದಲ್ಲಿ ಒಬ್ಬ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಯನ್ನ ನಾನೇನಾದರೂ ಕಂಡಿದ್ರೆ, ಕಂಡಿದ್ದಲ್ಲ ತಿಳಿದಿದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಕ್ಕಂಥದ್ದು ನಿಮ್ಗೆಲ್ಲರಿಗೆ ಗೊತ್ತಿರಲಿ.
ನಮ್ಮ ದೇಶದೊಳಗೆ ಎಷ್ಟು ಜನ ಪ್ರಧಾನಮಂತ್ರಿಗಳಾಗಿ ಹೋಗ್ಯಾರಲ್ಲ, ಆ ಎಲ್ಲ ಪ್ರಧಾನಮಂತ್ರಿಗಳಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅದ್ಭುತವಾದ ವ್ಯಕ್ತಿತ್ವ. ಈ ದೇಶದೊಳಗೆ ಯಾವುದೇ ಪ್ರಧಾನಮಂತ್ರಿ ಆದ್ರೂ ಕೂಡ ಯಾರಂಗಾಗಬೇಕು ಅಂತಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಹಂಗಾಗಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿ ರೈಲ್ವೆ ಮಂತ್ರಿ ಆಗಿದ್ರು. ಇವ್ರು ರೈಲ್ವೆ ಮಂತ್ರಿ ಆಗಿದ್ದಾಗ ಎಲ್ಲೋ ಒಂದು ಕಡೆಗೆ ರೈಲ್ವೆ ಆಕ್ಸಿಡೆಂಟ್ ಆದ ಕೂಡಲೇ ನಾ ಮಂತ್ರಿ ಇದ್ದಾಗ ರೈಲ್ವೆ ಆಕ್ಸಿಡೆಂಟ್ ಆತಲ್ಲ ಅಂತೇಳಿ ತಿಳ್ಕೊಂಡು ಆ ಮಂತ್ರಿಗಿರಿಗೆ ರಾಜೀನಾಮೆ ಕೊಡ್ತಾರೆ. ಎಷ್ಟು ಪ್ರಾಮಾಣಿಕ ಇರಬೇಕು. ನನ್ನ ಖಾತೆದೊಳಗೆ ಒಂದು ಅವಘಡ ಆಯ್ತಲ್ಲ ಅಂತೇಳಿ ತಿಳ್ಕೊಂಡು ಆ ಇಡೀ ಮಂತ್ರಿ ಸ್ಥಾನಕ್ಕೆ, ಕೇಂದ್ರ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟುಬಿಟ್ಟ ಪುಣ್ಯಾತ್ಮ. ಎಷ್ಟು ಪ್ರಾಮಾಣಿಕ ಇರಬೇಕು ವಿಚಾರ ಮಾಡ್ರಿ. ಆ ಖಾತೆಯಲ್ಲಿ ಏನಾದ್ರೂ ಒಂದು ಆಗಬಾರದ್ದು ಆಯ್ತು ಅಂದ್ರೆ ಆಗಿನ ಕಾಲಕ್ಕೆ ರಾಜೀನಾಮೆ ಕೊಡ್ತಿದ್ರು. ಈಗಿನ ಕಾಲಕ್ಕೆ ಯಾವನಾದ್ರೂ ಒಬ್ಬ ಮಂತ್ರಿ ಮಾಡಬಾರದ ಕೆಲಸ ಮಾಡಿದಾಗ ರಾಜೀನಾಮೆ ಕೊಡಬೇಕು ಅಂತ ಇಡೀ ವಿರೋಧ ಪಕ್ಷದವರು ರಾಜ್ಯದವರು ಕ್ಯಾಕಿ ಹೊಡೆದ್ರು ಅವೇನು ಕೊಡುದಿಲ್ಲ. ಅದನ್ನು ಕೊಟ್ರೆ ನಾ ಅಲ್ಲ ಅಲ್ಲ ಅಂತ ನಾವ. ಅಂದ್ರೆ ಎಂಥವರ ನಾಡಿನೊಳಗೆ ಎಂಥವ್ರು ಬಂದ್ರು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ವಿಚಾರ ಮಾಡ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಬಸವಣ್ಣನ ನಂತರದಲ್ಲಿ ಒಬ್ಬ ಯೋಗ್ಯತಾವಾನ ಅಂತ ನಾನು ಲಾಲ್ ಬಹದ್ದೂರ್ ಶಾಸ್ತ್ರಿಗಳನ್ನ ಹೇಳ್ಬೇಕಾದ್ರೆ ಕಾರಣ ಏನು ಅಂತಂದ್ರೆ, ಇಡೀ ದೇಶಕ್ಕೆ ಗೊತ್ತಿರುವಂತ ಒಂದು ಘಟನೆ. ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಪಗಾರ ಅರವತ್ತು ರೂಪಾಯಿ ಇತ್ತಂತ ತಿಂಗಳಿಗೆ, ಪ್ರಧಾನಮಂತ್ರಿ ಪಗಾರ. ಪ್ರಧಾನಮಂತ್ರಿ ಪಗಾರ ನಾ ಹೇಳೋದು. ಈಗ ಎಮ್ ಎಲ್ ಎಗಳ ಪಗಾರ ಲಕ್ಷದ ಮ್ಯಾಲದವ, ಆ ಮಾತು ಬಿಟ್ಬಿಡೋಣ. ಪ್ರಧಾನಮಂತ್ರಿಗೆ ಅರವತ್ತು ರೂಪಾಯಿ ಪಗಾರ ಇರ್ಬೇಕಾದ್ರೆ ಅರವತ್ತು ರೂಪಾಯಿ ಪಗಾರ ಕೊಟ್ಟ ಕೂಡ್ಲೇನೆ ಏನ್ ಮಾಡ್ತಿದ್ರು ಶಾಸ್ತ್ರಿಗಳಂತಂದ್ರೆ ಸೀದಾ ತಂದು ಹೆಂಡತಿ ಕೈಯಾಗ ಕೊಟ್ಟು ಬಿಡ್ತಿದ್ರು. ಅದನ್ನ ಯಾರ ಕೈಯಾಗ ಕೊಡ್ತಿದ್ರು? ಗಂಡ್ಮಕ್ಳು ಬಹಳ ಮಂದಿ ಕುಂತೀರಿ ಅಲ್ಲಿ, ನೀವು ಏನ್ ಮಾಡ್ಬೇಕಂದ್ರೆ ಸೀದಾ ತಂದು ಯಾರ ಕೈ ಕೊಡ್ಬೇಕು? ಹೋಗ್ಲಿ, ಹೆಂಡತಿ ಮೇಲೆ ಒಂದ್ ಸ್ವಲ್ಪ ವಿಶ್ವಾಸ ಇಲ್ಲ ಅಂದ್ರೆ ನಿಮ್ಮ ಅವನ ಕೈಯಾಗ ಕೊಡ್ರಿ. ಈಗ ಅವು ಅವುಗಳು ಹೆಂಗಾಗ್ಯಾವಪ್ಪ ಅಂತಂದ್ರೆ ಬರೇ ಮಗಳಿಗೆ ಕಳಿಸ್ತಾವ ಅವು. ಮಗ ತಂದಿದ್ದನ್ನು ಮಗಳಿಗೆ ಕಳಿಸ್ಕೊಂತ ಕುಂತಾವ. ಹಂಗಾಗಿ ಅವು ಮರ್ಯಾದೆ ಕಳ್ಕೊಂಡಾವ. ನಮಗ್ ಗೊತ್ತೈತೆ ಅದು. ಏನ್ ಮಾಡ್ಬೇಕ್ರಿ, ಎಲ್ಲ ನಮ್ಮ ಅವನ ಕೈಯಾಗ ಕೊಡ್ಬೇಕಂತೀನಿ, ನಾವು ಒಯ್ದು ಕೊಟ್ಟು ಕೂಡ್ಲೇನ ಅದು ಅಲ್ಲಿಗೆ ಕಳಿಸಿಬಿಡ್ತೈತಿ ಅಂತ. ಮಗಳ ಗಂಡ ಏನ್ ಮಾಡ್ತಾನಂದ್ರೆ ಬರೇ ಕುಡಿತಾನ್ರಿ ಅಂತ. ಇರ್ಲಿ, ಪ್ರೇಮಕ್ಕೆ ಕೊಡ್ತಿರ್ತಾವ, ಆದ್ರೆ ನೆನಪಿನಾಗಿರ್ಲಿ, ಯಾವ ಮನೆತನದಲ್ಲಿ ಹಣ ನಿಲ್ಲೋದಿಲ್ಲಲ್ಲ, ಯಾವ ಮನೆತನದಲ್ಲಿ ಎಷ್ಟೇ ದುಡಿದ್ರು ಹಣ ನಿಲ್ಲುವಲ್ದಂತ ಏನ್ ಹೇಳ್ತಿರ್ಲ, ಆ ಮನೆಯೊಳಗೆ ಗಂಡಸರು ಹಿರೇತನ ಮಾಡಬಾರ್ದು. ಆ ಮನೆಯೊಳಗಿನ ಹೆಣ್ಮಕ್ಳು ಹಣದ ಹಿರೇತನ ಮಾಡಬೇಕು. ಆ ಮನೆಯೊಳಗೆ ಹೆಣ್ಮಕ್ಳು ಹಣದ ಹಿರೇತನ ಮಾಡಿದ್ರು ಅಂತಂದ್ರೆ ಆ ಮನೆಗೆ ಎಂದೂ ಬಡತನ ಬರಲಿಕ್ಕೆ ಸಾಧ್ಯವೇ ಇಲ್ಲ, ಹಣದ ತೊಂದರೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ.
ಲಾಲ್ ಬಹದ್ದೂರ್ ಶಾಸ್ತ್ರಿ ದೇಶದ ಹಿರಿತನ ಮಾಡಿದ್ರು ಕೂಡ ಮನಿ ಹಿರಿತನ ಮಾಡಲಿಲ್ಲ. ದೇಶದ ಹಿರಿತನ ಮಾಡಿದ್ರು ಕೂಡ ಮನಿ ಹಿರಿತನ ಮಾಡಲಿಲ್ಲ. ನೀವು ಯಾರ ಗಂಡ್ಮಕ್ಳಿಗೆ ಅಂತ ಸಮಸ್ಯೆ ಇತ್ತಪ್ಪ ಅಂದ್ರೆ ನಮ್ಮ ಮಾತಿನ ಮೇಲೆ ನಂಬಿಕೆ ಇಟ್ಟು ನಾಳೆ ಹೋಗಿ ಬ್ಯಾಡ, ಇವತ್ತು ಸಾಯಂಕಾಲ ಹೋಗಿ ಕಿಸೆದಾಗ ಏನೈತಿ ಕೊಟ್ಟು ಬಿಡ್ರಿ ಆಕಿನ ಕೈಯಾಗ ತಗೊಂಡ್ಬಿಡು, ಅಜ್ಜಾರು ಹೇಳ್ಯಾರ ಅಂತಂದ್ಮೇಲೆ ಇನ್ ಮೇಲೆ ನಿಂದ ಹಿರಿಯತನ, ನಾ ದುಡ್ಕೊಂಡು ಬಂದು ನಿನ್ನ ಕೈಯಾಗ ಕೊಡ್ತೀನಿ ಅಂತ. ಮೂರು ವರ್ಷದಲ್ಲಿ ನಿಮ್ಮ ಮನಿ ಬಡತನ ದೂರ ಆಗ್ಲಿಲ್ಲ ಅಂದ್ರೆ ಮತ್ತಿದ ವೇದಿಕೆಯಾಗ ಬಂದು ನಮ್ಮ ಮಾತು ನಾವು ಹಿಂದಕ್ಕೆ ತಕೊಂಡು ಹೋಗ್ತೀವಿ. ಯಾಕ? ಹೆಣ್ಮಕ್ಳು ಚುಟ್ಟ ಸೇದಂಗಿಲ್ಲ, ಹೆಣ್ಮಕ್ಳು ಸರಾಯಿ ಕುಡಿಯಂಗಿಲ್ಲ, ಸಿಗರೇಟ್ ಸೇದಂಗಿಲ್ಲ, ಗಾಂಜಾ ಸೇದಂಗಿಲ್ಲ, ಓಸಿ ಆಡಂಗಿಲ್ಲ, ಇಸ್ಪೇಟ್ ಆಡಂಗಿಲ್ಲ, ಸರಾಯಿ ಕುಡ್ದು ಎಲ್ಲಾರ ಬೀಳಂಗಿಲ್ಲ. ಅವ್ರು ಎದಕ್ಕೂ ಖರ್ಚ ಮಾಡಂಗಿಲ್ಲ. ಭಾಳ ಅಂದ್ರೆ ಮಣಿತನಕ್ಕೆ ಎದಕ್ ಬೇಕಾಗೈತಿ, ಬಟ್ಟಿ ಬರಿಗೆ ಏನ್ ಬೇಕಾಗೈತಿ, ದವಾಖಾನಿಗೆ ಏಟ್ ಬೇಕಾಗೈತಿ, ಆಟ ಕೊಡ್ತಾರ, ಉಳ್ದಿದ್ ತೆಗೆದಿಡ್ತಾರ. ಇವ್ರ ಮಕ್ಳು ತಳ್ಳನಂಗೆ ಹಾಕೊಂಡು ಅದ್ರಾಗ ಎದ್ದು ಕಾಣುವಂಗೆ ಇಟ್ಕೊಂಡು ಊರಾಗ ಅಡ್ಡಾಡ್ತಾರ. ಬಿಡ್ತಾರ ನೂರನ್ನಾರ. ಕಿಸೆದಾಗ ಅವು ಮ್ಯಾಲ ಕಾಣ್ಬೇಕು, ಐದ್ನೂರು ನೋಟ ಕಾಣ್ಬೇಕು, ಒಳಗೆ ಹಾಳಿನ ಇರೋಲ್ಬೇಕು ಅವು, ಒಳಗೆ ಹಾಳಿನ ಇರುವಲ್ಬೇಕು ಆ ಸೈಜ್. ಆದ್ರ ಮ್ಯಾಲೆ ಅದು ಕಾಣ್ಬೇಕು. ಐದ್ನೂರದ್ದು ಐದ್ನೂರು ಇದ್ರೆ ಐದ್ನೂರದ್ದು, ಸಾವಿರದಿದ್ರೆ ಸಾವಿರ, ಎರಡು ಸಾವಿರ ಇದ್ದಿದ್ರೆ ಎರಡು ಸಾವಿರ. ಸಾಲ ಮಾಡಿ ಆದ್ರೂ ಊರಾಗ ನನ್ನ ಕಿಸೆದಾಗ ರೊಕ್ಕ ಅದಾವ ಅಂತ ತೋರಿಸ್ಕೊಂತ ಅಡ್ಡಾಡ್ತಾವ. ಬಾರೋ ಏನ ಚಾ ಕುಡಿಸ್ ಬಾ ಅಂತ ಅವು ನಾಲ್ಕು ಕಟ್ಟಿ ಕುಂತು ಕರಿತಾವ, ಇವು ಹೋಗಿ ಚಾ ಕುಡಿಸಿ ಬಂದ. ನಿಮಗೆ ಮನಿ ಬಾಳೆ ಮಾಡಾಕ ಬರ್ಲಿಲ್ಲ ಅಂತಂದ್ರ, ಬಡತನ ದೂರ ಆಗುವಲ್ದು ಅಂತಂದ್ರ ಸೀದಾ ಯಾರ ಕೈಯಾಗ ಕೊಡ್ಬೇಕು? ನಿಮಗೂ ಖುಷಿ ಆಗಿರ್ಬೇಕು ಅನ್ಸತ್ತೆ ಹೆಣ್ಮಕ್ಳಿಗೆ, ಇಷ್ಟು ಚಲೋ ಅಜ್ಜಾರ್ ಯಾರು ಬಂದಿದ್ದಿಲ್ಲ ಬಿಡ್ರಿ ಅಜ್ಜಾರ್, ನಮ್ಮ ಕೈಯಾಗ ಹಿರಿತನ ಕೊಡು ಅನ್ನೋ ಅಜ್ಜಾರ ಬಂದಿದ್ದಿಲ್ಲ ಅಂತ. ನೀವು ಪದ್ಧತಿ ಪ್ರಕಾರ ಬಾಳೆ ಮಾಡಿದ್ರೆ ಉದ್ಧಾರ ಆಕೈತಿ ಮನಿ. ಶಾಸ್ತ್ರಿ ದೇಶದ ಹಿರಿತನ ಮಾಡಿದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ, ಆದ್ರ ಮನಿ ಹಿರಿತನ ಮಾಡ್ಲಿಲ್ಲ. ಅರವತ್ತು ರೂಪಾಯಿ ತಂದು ಆಕಿನ ಕೈಯಾಗ ಕೊಟ್ಟ ಕೂಡ್ಲೇನೆ ಮನೆ ಹಿರಿತನ ಅವ್ರು ಮಾಡ್ತಿದ್ರು. ಲಲಿತಾ ಶಾಸ್ತ್ರಿ ಅಂತ ಅವ್ರ ಹೆಸರು, ಗಮನದಾಗಿರ್ಲಿ. ಸ್ವಲ್ಪ ದಿವಸ ಆದ್ಮೇಲೆ ಒಬ್ಬ ಬಂದ, ಕೆಲವು ತಿಂಗಳುಗಳಾದ್ಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿಯ ಬಾಲ್ಯ ಸ್ನೇಹಿತವ, ಗೆಳೆಯ ಅವ ಬಂದ. ಏ ಬಾರು, ಯಾವಾಗ ಭಾಳ ದಿವಸ ಆತಲ್ಲ, ಖುಷಿ ಆತ್ ನೀ ಬಂದಿದ್ದು ಬಾ ಅಂತ ಹೇಳಿ ಪ್ರೇಮದಿಂದ ಕರೆದ್ರು. ಎದಕ್ಕೆ ಬಂದಿದ್ದಿ ಅಂತ ಕೇಳಿದ್ರ, ಮನಿಯೊಳಗೆ ಮದುವೆ ಐತ್ರಿ, ಐವತ್ತು ರೂಪಾಯಿ ಬೇಕಾಗಿತ್ತು, ಆ ಐವತ್ತು ರೂಪಾಯಿ ಇಲ್ಲದಕ್ಕೆ ಬಂದೀನಿ, ಐವತ್ತು ರೂಪಾಯಿ ಇಲ್ಲದಕ್ಕೆ ಬಂದೀನಿ, ಮದುವೆಗೆ ಒಂದು ಐವತ್ತು ರೂಪಾಯಿ ಕೊಡ್ರಿ, ನಾ ಇದ್ದಾಗ ತಂದು ಕೊಡ್ತೀನಿ ಅಂದ. ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಹೊಟ್ಟೆ ರುಮ್ ಅಂತು.
ಐವತ್ತು ರೂಪಾಯಿ ನನ್ನ ಕಡೆಯಿಂದ ಎಲ್ಲಿಂದ ಬರ್ತಾವು? ಯಾರಿವ್ರು? ಪಂಚಾಯತಿ ಮೆಂಬರ್ ಅಲ್ಲ ಇವರು, ಪ್ರಧಾನಮಂತ್ರಿ, ದೇಶದ ಪ್ರಧಾನಮಂತ್ರಿ. ಈಗೇನು ಮೋದಿ ಅದಾರಲ್ಲ, ಆ ಜಗದಾಗ ಕುಂತವ್ರು ಇವರು. ಐವತ್ತು ರೂಪಾಯಿ ಕೇಳಾಕ್ ಬಂದಾಗ ಮಾನಸಿಕ ಮಾಡ್ಕೊಂಡು ಮುಖ ಸಪ್ಪಗ ಮಾಡ್ಕೊಂಡು ಕುಂತ್ರು. ಮುಖ ಸಪ್ಪಗ ಮಾಡ್ಕೊಂಡು ಕುಂತ ಕೂಡ್ಲೇನೆ ನೀರು ಕೊಡಾಕ ಬಂದಿರುವಂತ ಲಲಿತಾ ಶಾಸ್ತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದ್ರೆ ಗಂಡನ ಮುಖ ಸಪ್ಪಗಾಗೈತಿಲ್ಲ ಅಂತೇಳಿ ತಿಳ್ಕೊಂಡು ನಿಧಾನಕ್ಕನ ಒಂದ್ ನಿಮಿಷ ಒಳಗೆ ಬರ್ರಿ ಅಂತೇಳಿ ಕರೆದು, ಅವ್ರು ಬರೋಕ್ಕಿಂತ ಮೊದಲು ನಿಮ್ಮ ಮುಖ ಭಾಳ ಚಲೋ ಇತ್ತು, ನಕ್ಕೋಂತ ಕುಂತಿದ್ರಿ, ಅವ್ರು ಬಂದ ಮೇಲೆ ನಿಮ್ಮ ಮುಖ ಸಪ್ಪಗೆ ಯಾಕಾಗೈತಿ ಅಂತ ಕೇಳಿದ್ರು. ಬಹುಶಃ ಹೆಣ್ಣು ಮಕ್ಕಳು ಈ ದೇಶದೊಳಗ, ಇಡೀ ದೇಶದೊಳಗೆ ನಾವು ಹೇಳೋದು, ಯಾರಾದರೂ ಗಂಡಸರು ಮುಖ ಸಪ್ಪಗೆ ಮಾಡಿಕೊಂಡು ಜೋತ್ ಬಿಟ್ಕೊಂಡು ಕುಂತ್ರು ಅಂತಂದ್ರೆ ಆಗಿಂದಾಗ ಯಾರು ತಾಯಿಯರಾಗಿರ್ಲಿ, ಹೆಂಡತರಾಗಿರ್ಲಿ, ಅಕ್ಕ ತಂಗಿಯರಾಗಿರ್ಲಿ, ಯಾರೇ ಆಗಿರ್ಲಿ, ಒಬ್ಬ ಹೆಣ್ಮಕ್ಳು ಆಗಿಂದಾಗ ಗಂಡ್ಮಕ್ಳನ್ನ ಕೇಳ್ತಾರೆ ಯಾಕೆ ಮುಖ ಸಪ್ಪಗಾಗೈತಿ ಅಂತ ಹೇಳಿ. ಇದು ಸುಳ್ಳ ಕರೆಯುವ ಕರೆಯಲ್ಲ? ಯಾಕೆ ಮುಖ ಯಾಕೆ ಸಪ್ಪಗಾಗೈತಿ ಅಂತ ಕೇಳ್ತಾರ ಅವ್ರು. ಅದ ಒಬ್ಬ ಹೆಣ್ಮಗಳು ಮುಖ ಸಪ್ಪಗ ಮಾಡ್ಕೊಂಡು ಕುಂತ್ಲ ಅಂತಂದ್ರೆ ಯಾಕೆ ಬಿಕ್ಕೊಂಡು ಕುಂತಿ? ಇವು ಮಜಾ ಹೆಂಗೈತಿ ನೋಡ್ರಿ. ಆ ಕಳಕಳಿ ಹೆಂಗಿರ್ತೈತೆಪ್ಪ ಅಂದ್ರೆ ಇವ್ರು ಕೇಳೋದಕ್ಕೂ ಅವ್ರು ಕೇಳೋದಕ್ಕೂ, ನಾನೇ ಸುಳ್ಳೇನು ಹೇಳಕತ್ತಿಲ್ಲ, ಬಿಕ್ಕೊಂಡು ಕುಂತೈತಿ ನೋಡಿ, ಎದಕ್ಕೆ ಕುಂತದನೆ ಅಂತೇಳಿ ಚಲುವ ಮಾಡ್ತಾರ. ಅಂದ್ರೆ ಅದನ್ನೇ ಸ್ವಲ್ಪ ಬೇರೆ ದೃಷ್ಟಿ ಒಳಗ, ಬೇರೆ ಭಾಷೆ ಒಳಗ ಪ್ರಯೋಗ ಮಾಡಿದ್ರೆ ಅದರ ಸಂಬಂಧಗಳು ಬೇರೆ ಇರ್ತಾವ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಾರ, ಅವ ನನಗೆ ಅತೀ ಬೇಕಾದ ಪ್ರೇಮದ ಗೆಳೆಯ, ಮನಾಗ ಮದುವೆ ಐತಂತ ಎಂದೂ ಏನೂ ಕೇಳಲಾರ್ದವ, ಕೊಡ್ತೀನಿ ಅಂದ್ರೂ ಇಸ್ಕೊಳ್ಳಾರ್ದವ, ಅವ ಐವತ್ತು ರೂಪಾಯಿ ಕೇಳಾಕ್ ಬಂದಾನ, ಎಲ್ಲಿಂದ ಕೊಡ್ಲಿ ನಾನು? ಕೊಡ್ಬೇಕನ್ರಿ ಅವಂಗ ಅಂದ್ಲು. ಹಾ ಕೊಡ್ಬೇಕು, ನನ್ನ ಕಡೆಗಿಲ್ಲಲ್ಲ, ನೀವೇನ್ ಚಿಂತೆ ಮಾಡಬೇಡ್ರಿ, ನನ್ನ ಕಡೆಗೆದಾವ್ ತಗೋರಿ ಅಂತೇಳಿ ಐವತ್ತು ರೂಪಾಯಿ ಕೊಟ್ಬಿಟ್ಲಾಕಿ. ಇನ್ನೂ ಪಗಾರ ಆಗಿದ್ದಿಲ್ಲ, ಇನ್ನೂ ಪಗಾರ ಆಗಿದ್ದಿಲ್ಲ, ಮುಂದೆ ಬರೋದಿತ್ತು ಪಗಾರ ಒಂದು ಎರಡು ಮೂರು ದಿನದಾಗ. ಹೇ, ನಿನ್ನ ಕೈಯಾಗ ಐವತ್ತು ರೂಪಾಯಿ ಎಲ್ಲಿ ಬಂದು? ಗಾಬ್ರೆಕ್ಕರ್ ಲಾಲ್ ಬಹದ್ದೂರ್ ಶಾಸ್ತ್ರಿ, ಎಲ್ಲಿಂದ ತಂದಿನ ಐವತ್ತು ರೂಪಾಯಿ? ಏನಿಲ್ರಿ, ನೀವೇನ್ ತಿಂಗಳ ಅರವತ್ತು ರೂಪಾಯಿ ಕೊಡ್ತಿದ್ರಲ್ಲ, ಆ ಅರವತ್ತು ರೂಪಾಯಿದೊಳಗೆ ಹತ್ತತ್ತು ರೂಪಾಯಿ ತೆಗೆದಿಟ್ಕೋಂತ ಐವತ್ತು ರೂಪಾಯಿದೊಳಗೆ ಮನಿ ನಡೆಸ್ಕೊಂತ ಬಂದೀನಿ, ಹಂಗಾಗಿ ಐವತ್ತು ರೂಪಾಯಿ ಉಳ್ದವು ತಗೋರಿ ಅಂತೇಳಿ ಕೈಯಾಗ ಕೊಟ್ಲು. ಮನೆಯನ್ನ ನಡೆಸಿ ಹತ್ತತ್ತು ರೂಪಾಯಿ ಉಳಿಸಿದ್ಲು ಲಾಲ್ ಬಹದ್ದೂರ್ ಶಾಸ್ತ್ರಿ ಹೆಂಡತಿ. ಹಂಗಾಗಿ ಆ ಮನಿತನ ಉಳಿದಿತ್ತು. ಆಕೆ ಎಷ್ಟು ಪ್ರಾಮಾಣಿಕ ಇರಬೇಕು, ಈತ ಎಷ್ಟು ಪ್ರಾಮಾಣಿಕ ಗೊತ್ತಾ ಲಾಲ್ ಬಹದ್ದೂರ್ ಶಾಸ್ತ್ರಿ? ಅವಂಗ ಐವತ್ತು ರೂಪಾಯಿ ಕೊಟ್ಟು ಕಳಿಸಿ ಬಡ ಬಡ ಒಂದು ಬಿಳೆ ಹಾಳಿ ತಗೊಂಡು ಪತ್ರ ಬರೆದ್ರಂತ ಇವ್ರು ಸರ್ಕಾರಕ್ಕೆ, ನಂಗೆ ಅರವತ್ತು ರೂಪಾಯಿ ಹೆಚ್ಚಾಕತಿ, ಇನ್ ಮ್ಯಾಲ ಐವತ್ತು ರೂಪಾಯಿ ಪಗಾರ ಕೊಡ್ರಿ, ನಂಗೆ ಅರವತ್ತು ಬ್ಯಾಡ ಅಂತೇಳಿ ಪತ್ರ ಬರೆದ್ರಿ ಇವ್ರು.
ಅಂದ್ರೆ ಹತ್ತತ್ತು ರೂಪಾಯಿ ಉಳಿತೈತಿ ಅಂದ್ರೆ ಅದು ಬ್ಯಾಡ ನಮಗ ಅಂತ. ಹತ್ತತ್ತು ರೂಪಾಯಿ ಉಳಿತೈತಿ ಅಂದ್ರೆ ಬ್ಯಾಡ ಅಂತ ಹೇಳಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಾರಕ್ಕೆ ಪತ್ರ ಬರಿಬೇಕಾದ್ರೆ ನಮ್ದೊಂದು ಪ್ರಶ್ನೆ ಐತಿ ಈ ಸಭಾಕ, ಸರ್ಕಾರಕ್ಕೆ ನನ್ನ ಪಗಾರ ಹೆಚ್ಚಾಗೈತಿ ಕಡಿಮೆ ಮಾಡ್ರಿ ಅಂತ ಯಾರಾದ್ರೂ ಲಾಲ್ ಬಹದ್ದೂರ್ ಶಾಸ್ತ್ರಿ ನಂತರ ಪತ್ರ ಬರ್ದವ್ರು ಅದಾರನು? ನೌಕರಿದಾರರ ರಾಜಕಾರಣಿಗಳರ ಯಾರ ಬರ್ದಾರನು? ಬ್ಯಾಡ ಅಂದವ್ರು ಅದಾರನು? ಇಲ್ಲ. ವಿಚಾರ ಮಾಡ್ಬೇಕು ನಾವೆಲ್ಲ.